ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಸ್ಪೆಷಲ್ ಏನಂದರೆ, ಉತ್ತರ ಕರ್ನಾಟಕದ ಸ್ಪೆಷಲ್ ಸ್ವೀಟ್ ರೆಸಿಪಿ ಗೋಧಿ ಹಿಟ್ಟಿನ ಮಾದ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಹಿಟ್ಟುಗಳ ಮೆಜರ್ಮೆಂಟ್ ತೊಗೊಳ್ಳೋಣ. ಇಲ್ಲಿ ನಾನು 2.5 ಗ್ಲಾಸಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ನಿಮಗೆ ಯಾವ ಗ್ಲಾಸ್ ಬೇಕೋ ಆ ಗ್ಲಾಸಲ್ಲಿ ಮೆಜರ್ಮೆಂಟ್ ಮಾಡಿಕೊಂಡು ಹಾಕ್ಕೊಳ್ಳಿ. 2 ಗ್ಲಾಸ್ ಗೋಧಿ ಹಿಟ್ಟಿಗೆ 1.5 ಗ್ಲಾಸಷ್ಟು ಪುಟಾಣಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಎರಡು ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಎರಡು ಹಿಟ್ಟನ್ನು ಸರಿಯಾಗಿ ಮಿಕ್ಸ್ ಮಾಡಿ. ಈಗ ಮಿಕ್ಸ್ ಮಾಡಿದ ಹಿಟ್ಟಿಗೆ ಅರ್ಧ ಬಟ್ಲು ಅಕ್ಕಿ ಹಿಟ್ಟು ಹಾಕಿ, ಸ್ವಲ್ಪ ಉಪ್ಪು ಹಾಕಿ, 2ರಿಂದ 3 ಸ್ಪೂನು ಅಡುಗೆ ಎಣ್ಣೆ, ಎಲ್ಲ ಹೊಂದ್ಕೊಳ್ಳೋ ಹಾಗೆ ಸರಿಯಾಗಿ ಮಿಕ್ಸ್ ಮಾಡಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚಪಾತಿ ಹಿಟ್ಟಿಗಿನ ಸ್ವಲ್ಪ ಗಟ್ಟಿಯಾಗಿ ಹಿಟ್ಟನ್ನ ನಾದ್ಕೋಬೇಕು.
ಹಿಟ್ಟನ್ನ ಈ ಹದಕ್ಕೆ ನಾದ್ಕೊಳ್ಳಿ. ನಾದಿದ ಹಿಟ್ಟನ್ನ ಈ ರೀತಿ ದೊಡ್ಡ ದೊಡ್ಡ ಉಂಡೆಯಾಗಿ ಮಾಡ್ಕೋಬೇಕು. ಚಪಾತಿ ಲಟ್ಟಿಸ್ದ ಹಾಗೆ ಲಟ್ಟಿಸ್ಕೊಳ್ಳಿ. ಇದು ಇಷ್ಟು ದಪ್ಪ ಇರಬೇಕು. ಚಪಾತಿ ಥರ ಉಬ್ಬಾರ್ದಂತ ಮಾದ್ಲಿ ರೊಟ್ಟಿನ ಈ ಥರ ಕುಟ್ಕೋಬೇಕು. ಈಗ ಹಂಚಿಗೆ ಹಾಕಿ ರೊಟ್ಟಿನ ಎಲ್ಲ ಕಡೆ ಚೆನ್ನಾಗಿ ಹಸಿ ಹೋಗೋವರೆಗೂ ಬೇಯಿಸ್ಕೊಳ್ಳಿ. ಮಾದ್ಲಿ ರೊಟ್ಟಿನ ಈ ಥರ ಸಣ್ಣದಾಗಿ ಮುರ್ಕೊಳ್ಳಿ. ಮುರಿದಿರೋ ರೊಟ್ಟಿನ ಈಗ ಸಣ್ಣದಾಗಿ ಮಿಕ್ಸಿ ಮಾಡಿ. ಅದು ಇಷ್ಟು ಸಣ್ಣದಾಗಿ ಇರಬೇಕು.
ಮಿಕ್ಸಿ ಹಾಕಿದ ಮೇಲೆ ಈ ಥರ ಜರಡಿ ಹಿಡ್ಕೋಬೇಕು. ನಾನಿಲ್ಲಿ ಒಂದೇ ರೊಟ್ಟಿ ಮಾಡೋದು ತೋರಿಸಿದ್ದೀನಿ. ನೀವು ಎಷ್ಟು ಹಿಟ್ಟು ನಾದ್ಕೊಂಡಿರ್ತೀರೋ ಅಷ್ಟು ಹಿಟ್ಟನ್ನು ಬೇಯಿಸಿ ಮಿಕ್ಸಿ ಹಾಕಿ ಜರಡಿ ಹಿಡ್ಕೊಳ್ಳಿ. ನಾನಿಷ್ಟು ರೊಟ್ಟಿ ಬೇಯಿಸ್ಕೊಂಡು ಮಿಕ್ಸಿ ಮಾಡ್ಕೊಂಡಿರೋದು ಇಷ್ಟ ಆಗಿದೆ. ನಾನಿಲ್ಲಿ 2 kg ಅಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಿಮ್ಮ ಸ್ವೀಟ್ನೆಸ್ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಳ್ಳಿ. ಆಗಲೇ ಮಿಕ್ಸಿ ಮಾಡಿದ ಮಾದ್ಲಿ ಪುಡಿನ ಮಿಕ್ಸಿಗೆ ಹಾಕ್ಕೊಳ್ಳಿ. ಅದಕ್ಕೆ ಬೆಲ್ಲ ಸೇರಿಸಿ ಮತ್ತೆ ಮೇಲೆ ಇನ್ನೂ ಸ್ವಲ್ಪ ಮಾದ್ಲಿ ಪುಡಿ ಸೇರಿಸಿ ಈಗ ಮಿಕ್ಸಿ ಮಾಡ್ಕೊಳ್ಳಿ. ಎಲ್ಲ ಮಾದ್ಲಿ ಪುಡಿನೂ ಬೆಲ್ಲ ಸೇರಿಸಿ ಮಿಕ್ಸಿ ಮಾಡ್ಕೊಳ್ಳಿ. ಬೆಲ್ಲ ಹೊಂದ್ಕೊಳ್ಳೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ. ಚೆನ್ನಾಗಿ ಮಿಕ್ಸ್ ಮಾಡಿ ಏಲಕ್ಕಿ ಪುಡಿ ಹೊಂದ್ಕೊಳ್ಳೋವರೆಗೂ. ಸ್ವಲ್ಪ ಪುಟಾಣಿ ಬೇಳೆ ಹಾಕಿ.
ಅದನ್ನು ಕೂಡ ಮಿಕ್ಸ್ ಮಾಡಿ. ಒಂದು ಪ್ಯಾಕೆಟ್ ಗಸಗಸೆನ ಎಣ್ಣೆ ಹಾಕದೆ ಹುರ್ಕೊಳ್ಳಿ. ಈಗ ಹುರಿದಿರೋ ಗಸಗಸೆನ ಮಾದ್ಲಿಗೆ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಅರ್ಧ ಬಟ್ಲು ಒಣ ಕೊಬ್ಬರಿನ ಹೆರ್ಜಿ. ಹೆರ್ಜಿರೋ ಒಣ ಕೊಬ್ಬರಿನ ಮಾದ್ಲಿ ಮೇಲೆ ಹಾಕಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಸ್ವೀಟ್ ಮಾದ್ಲಿ ರೆಡಿಯಾಗಿದೆ. ಇದನ್ನು ನೀವು ಹಾಲು ಮತ್ತು ತುಪ್ಪದ ಜೊತೆ ಸರ್ವ್ ಮಾಡಿ. ಸಂಕ್ರಾಂತಿಯಲ್ಲಿ ಸ್ಪೆಷಲ್ಲಾಗಿ ಉತ್ತರ ಕರ್ನಾಟಕದಲ್ಲಿ ಎಲ್ಲರ ಮನೆಯಲ್ಲಿ ಮಾಡುವಂಥ ಸ್ಪೆಷಲ್ ಸ್ವೀಟ್ ಇದು. ನೀವು ಮನೆಯಲ್ಲಿ ಈ ರೆಸಿಪಿನ ಟ್ರೈ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.